ಬಸ್ಸಿನಲ್ಲಿ ಪಯಣ, ಗಾಡಿ ಸರ್ವಿಸ್ಗೆ ಇಟ್ರು. ಹಲೋ ನಮಸ್ಕಾರ ಎಲ್ಲರಿಗೂ, welcome back to Mangalore Kannada YouTube channel. ಇವತ್ತು ಹೊಸತೇನಿಲ್ಲ, ತಿರ್ಗಾಡ್ಲಿಕ್ಕೆ ಎಲ್ಲಿ ಹೋಗ್ತಿಲ್ಲ. ಒಂದು ಚಿಕ್ಕ ಅನಾಹುತ ಅಂದ್ರೆ ನಮ್ಮ ವೆಹಿಕಲ್ ಉಂಟಲ್ಲ, ಇದು ಸ್ಪ್ಲೆಂಡರ್. ಈ ಸ್ಪ್ಲೆಂಡರ್ ತಗೊಂಡು ಒಂದು ಎಷ್ಟು ತಿಂಗಳಾಯ್ತು? ನಾಲ್ಕು ಫೋರ್ ಮಂತ್ಸ್ ಆಯ್ತು. ಫೋರ್ ಮಂತ್ಸ್ ಅಲ್ಲಿ ಥರ್ಡ್ ಟೈಮ್ ಹೋಗ್ತಿದ್ದೇವೆ ಇಂಜಿನ್ ಕೆಲಸಕ್ಕೆ. ಸೊ ಸರಿ ಆಗ್ತಿಲ್ಲ, ಅದು ಏನಾಗ್ತಿಲ್ಲ ಅಂದ್ರೆ ಇಂಜಿನ್ ನಾಯ್ಸ್ ನೋಡಿ ತುಂಬಾ ಉಂಟು. ಮೊನ್ನೆ ಕೆಲಸಕ್ಕೆ ಇಟ್ಟಿದ್ವಿ, ಟೆನ್ ಡೇಸ್ ಟೆನ್ ಡೇಸ್ ಅಲ್ಲ ಟೆನ್ ಡೇಸ್ ತಗೊಂಡಿದ್ದಾರೆ. ಸೊ ಆ ವರ್ಕ್ ಕ್ಲಿಯರ್ ಆಗ್ಲಿಲ್ಲ, ವರ್ಕ್ ಕ್ಲಿಯರ್ ಆಗ್ಲಿಲ್ಲ. ನಮ್ಮ ಮತ್ತೊಂದು ಫ್ರೆಂಡ್ ಇದ್ದಾನೆ ರಾಜೇಶ್ ಪೂಜಾರಿ ಅಂತ, ಒಂದು ಗಾಡಿಯಲ್ಲಿ ಸಹ ಆಗಿದೆ ಸೇಮ್. ಸೊ ಇವತ್ತು ಮಾತಾಡ್ಲಿಕ್ಕೆ ಹೋಗ್ತಿದ್ದೇವೆ, ಜಗಳ ಏನು ಮಾಡುದಿಲ್ಲ, ಅವರು ಜಗಳ ಮಾಡಿದ್ರೆ ಪಕ್ಕ ನಾವು ಮಾಡ್ತೇವೆ. ಹಾಗೆ ಹೋಗ್ತಾ ಹೋಗ್ತಾ ನೋಡುವ. ಯಾವ್ದಾಗೆ ಯಾವ್ದಾಗೆ ಇದೀಗ ಶ್ರೀಮುರಳಿ ಅವರ ಆಗಮನ. ಸರ್ ಹೇಳಿ, ಏನ್ ಮಾಡ್ತಿದ್ದೀರಿ?
ನಾನು ಇಲ್ಲಿ
ಕನ್ನಡವ ಮಾತಾಡೋ.
ವಿಡಿಯೋ
ಏನ್ ಮಾಡ್ತಿದ್ದೀರಿ ಸರ್? ಎಂತ ಮಾಡ್ತಿದ್ದೀರಿ?
ನೀನು
ನಿಮ್ಮೊಂದು ಸೈಡ್ ಲುಕ್ ಅಲ್ಲಿ ಕೂತಿದ್ರಲ್ಲ ದೊಡ್ಡ ಯಾಬಾ, ಖುಷಿಯಾಗಿದೆ ನಂಗೆ ನೋಡಿ. ಬನ್ನಿ ಹೋಗುವ, ಮಾತಾಡ್ಲಿಕ್ಕಿಲ್ಲ, ನೀವು ಬರೋದಿಲ್ವಾ?
ಹೌದಾ?
ಗಾಯ್ಸ್, ನಮ್ಮ ಒಂದು ಶ್ರೇಷ್ಠ ಕಲಾವಿದ ಪದ್ಮಭೂಷಣ ಪ್ರಶಸ್ತಿ ಆಗಲಿ, ಇಲ್ಲಾಂದ್ರೆ ಕೆಲವು
ಎರಡು.
ಅಂತ ಹೇಳಲಿಕ್ಕೆ ನಾವು ಹೊರಟ ಯಾವುದು ಪ್ರಶಸ್ತಿ ಅವನಿಗೆ ಸಿಗ್ಲಿಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ಅವನು ಬ್ಯುಸಿ ಇದ್ದ. ಅವನು ಡ್ಯೂಟಿ ಎಲ್ಲ ಶನಿವಾರ ಮತ್ತೆ ಶುಕ್ರವಾರ ಎಲ್ಲ ಅವನು ಸಿಗುದೇ ಇಲ್ಲ, ತುಂಬಾ ಬ್ಯುಸಿ.
ಹಾ, ಅಂಗಾರ ಅಂಗಾರ
ಹಂಗಾರೆ ಸಿಗ್ತೀಯಾ?
ಮಂಗಳವಾರ ಅ- ಅಲ್ಲ, ಸೋಮವಾರ ಸೋಮವಾರ ರಜೆ.
ಸೋಮವಾರ ಅವನು ಫ್ರೀ ಇರ್ತಾನೆ, ಗೌರ್ಮೆಂಟ್ ರಜೆ ಸೋಮವಾರ ಅವನಿಗೆ ಯಾವಾಗ್ಲೂ.
ಹಾ, ಗೌರ್ಮೆಂಟ್ ರಜೆ.
ಹಾಗೆ ಬನ್ನಿ ಹೋಗು ಬನ್ನಿ. ನಿಮ್ಮ ಪಾರ್ಕಿಂಗ್
ಇನ್ನ ಮುಂದೆ
ನೀವು ಮಾತಾಡ್ಲಿಕ್ಕೆ ಬರೋದಿಲ್ಲ?
ನಾನು
ಎಸ್ ಓಕೆ. ಮಾಡ್ಲಿಕ್ಕೆ ಸಿಗ್ಲಿಲ್ಲ, ಅಲ್ಲಿ ಗಾಡಿ ಸರ್ವಿಸ್ಗೆ ಇಟ್ರು, ಇಟ್ಟಿದ್ದಾರೆ. ಓಕೆ ಹೋಗ್ತಿದ್ದೇವೆ. ಏ ರಾಸ, ನಂಗೆ ಗೊತ್ತಿಲ್ಲ, ಬಾ ನೀನ್ ಬಾ, ಬಸ್ಸಲ್ಲಿ ಬಾ.
ಓಕೆ ಓಕೆ, ಬಸ್ಸಲ್ಲಿ ಬರ್ತೇನೆ.
ಹಾ ನೀನ್ ಕಾರ್ತಿ, ನೀನ್ ನಡ್ಕೊ, ಇದು ಗಾಡಿ ತಕೊಂಡು ಬಾ. ಓಕೆ ಹಾ ಹೇಳಿ ಗೈಸ್ ಕೇಳ, ಗೈಸ್ ಕೇಳು ಓಕೆ ಅಂತ. ಇಲ್ಲಿದು ನೋಡ,
ಓಕೆ.
ಓಕೆ ಗೈಸ್, ಬಸ್ಸಿನ ಪಯಣ ಇಲ್ಲಿಂದ ನಮ್ಮ ಮನೆಗೆ ನೋಡುವ. ನಮ್ಮೊಟ್ಟಿಗೆ ರಾಜೇಶ್ ಪೂಜಾರಿ ಹಾಗೆ ಕೀರ್ತೇಶ್ ಗಾಣಿಗ ಬರ್ತಿದ್ದಾರೆ. ನಡ್ಕೊಂಡು ಆಕ್ಚುಲಿ ನೋಡಿ, ಸ್ವಂತ ಬೈಕ್ ಇದ್ದು ಬೈಕ್ ಅನ್ನು ಕೊಟ್ಟು ಕಳ್ಸಿದ. ಆ ಲಾಗಿಗೂ ಕೊಡುವ ರೆಸ್ಪೆಕ್ಟ್ ಅವನು ಅಲ್ಲ.
ಹೌದು ಹೌದು ಹೌದು
ಈಗ ಒಂದು ಮಾತು ಹೇಳ್ತಿದ್ದ, ಎಂತದ್ದು ಎಂತದ್ದು ಹೇಳು, ನಂಗೆ ನಂಗೆ ಮರ್ಲತ್ತ, ಹೆಂಗ ಮರ್ಲತ್ತ, ಗಾಡಿ ಇತ್ತದ ನಡ್ತದ ಬರೋದು.
ಹೌದು. ಅದೇ
ಅಂದ್ರೆ ತುಂಬಾ ಅಂದ್ರೆ ತುಂಬಾ ಬ್ಯುಸಿ ಪರ್ಸನ್ ಅವನು, ಸಿಗುದೇ ಇಲ್ಲ.
ಹ್ಮ್
ನಾನು ಎಷ್ಟೋ ಸಲ ಅರ್ಜಿ ಹಾಕಿದ್ದೇನೆ ಬರ್ದು, ಸರ್ ನಾಳೆ ಸಿಗ್ಬೋದಾ ನೀವು ಆಕ್ಟಿಂಗ್ಗೆ,
ಡಿ ಸಿ ಹತ್ರ, ಡಿ ಸಿ ಹತ್ರ
ಡಿ ಸಿ ಹತ್ರ ಸಿಗ್ಲಿಲ್ಲ. ಸೊ ನಡ್ಕೊಂಡು ಹೋಗ್ತಿದ್ದೇವೆ. ಏ ರಾಜೇಶ್ ಹೇಳಿ ಏನಾದ್ರು ನಿಮ್ಮ ಪಯಣ
ಮೊಬೈಲ್ ಎಂತ ಇಲ್ಲ, ಎಂತ ಇಲ್ಲ.
ಎಂತೆಲ್ಲ? ಓಕೆ thank you guys. ಹೋಗುವ. ಆ
ನನ್ನ ಗಾಡಿ ಹೋಗು.
ಹೇಳು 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 ಹೇಳು, ನನ್ನ
ಎಂತ ಇಲ್ಲ.
ನನ್ನ ಗಾಡಿ ನನ್ನ ಗಾಡಿ. ಗೈಸ್ ಗೈಸ್ ಗೈಸ್, ಕನ್ನಡ ಇಟ್ಟದ್ದೇ ಇದಕ್ಕೆ ನಮ್ಮ ರಾಜೇಶ್ ಪೂಜಾರಿ ತುಂಬಾ ಈಸಿಯಾಗಿ ಮಾತಾಡ್ತಾರೆ. ಹೇಳ ಹೇಳ ನಿನ್ನ.
ಹಲೋ ಗೈಸ್, ಈಗ ಅವನೊಂದು ತೋರಿಸ ಮಾರ.
ಅಷ್ಟೇ ಮಾತಾಡ ಕೀರ್ತು, ಮಾತಾಡು,
ಎಂತ ಮಾತಾಡುದು?
ಹೇಳು.
ನಾನು ಗಾಡಿ ಇಟ್ಟು ಬಂದೆ, ಈಗ ನೋಡ್ಬೇಕು ಏನಾಗ್ತದೆ ಅಂತ.
ಹ್ಮ್ ಹ್ಮ್
ಸಂಜೆ ಕೊಡ್ತೇನೆ ಅಂತ ಹೇಳಿ ನೋಡ್ಬೇಕು.
ಹಾ ಹಾ ಹಾ
ಮತ್ತೆ ಅವನು ಸ್ವಲ್ಪ ಮ್ಯಾನೇಜರ್ ಸ್ವಲ್ಪ ಈಗ ಏನಂತ ಅರ್ಥ ಆಗುದಿಲ್ಲ, ಹೇಳುದು ಎಂತ ನಿಂದು ಎಂತ.
ರಾಶ್ ಮಾತಾಡಿದ್ನ
ಹೌದು, ಸ್ವಲ್ಪ ಕೊಡುವಾಗ ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾರೆ, ತೆಗೆಯುವಾಗ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ. ನಮ್ದು ಗಾಡಿಗೆ ಪ್ರಾಬ್ಲಮ್ ಅಂದ್ರೆ ಎಂತ ಹಾಗೆ ಹೀಗೆ ಅಂತ.
ನಾಡ್ದು ಗಾಡಿ. ರಾಜ್ ಪೂಜಾರಿ ನೀವು ಹೇಳಿ ಈಗ, ನಿಮ್ಮ ಗಾಡಿ ಹೇಗಿದೆ?
ನಾನು ನಾನು ಸಖತ್ತಾಗಿದೆ, ಸೂಪರ್
ನಿಮ್ಮ ಗಾಡಿ ಸೂಪರ?
ಅದು ಕೂಡ ಬಂದಿದೆ ಅಲ್ಲ.
ಸೂಪರ್. ಅದು ಹಿಂದಿಂದೆಲ್ಲ ಕೆಲಸ ಬಂತು, ರಿಪೇರಿ ಮಾಡಿ ಕೊಟ್ಟರು, ಆ ಎಲ್ಲ ಮಾಡಿ ಕೊಟ್ಟರು. ಒಂದು ಐನೂರು ರೂಪಾಯಿ, ಒಂದು ಸಾವಿರ ಹೇಳಿದ್ರು, ನಾನು ಐನೂರು ರೂಪಾಯಿ ಕೊಟ್ಟೆ ಅವರಿಗೆ. ಆಗ ಅವ್ರು ಹೇಳಿ ನಿನ್ನೆ ಕಾಲ್ ಮಾಡಿದ್ರು, ಆ ನಿಮ್ದು ನೂರು ರೂಪಾಯಿ ಉಳಿದಿದೆ ಕೊಂಡೋಗಿ ಅಂತ. ನಾನು ಅಲ್ಲೇ ಇಟ್ಟಿದ್ದೇನೆ, ನೂರು ರೂಪಾಯಿ ಉಂಟು ನನ್ನ ಶೋರೂಮ್. ಎಂತ
ಗೈಸ್ ಇನ್ನು ಬಸ್ಸಲ್ಲಿ ನೋಡುವ ಹೇಗಿದೆ. ಏ ನೀವು ಬಸ್ಸಲ್ಲಿ ಹೋಗಿದ್ದೀರಾ ರೀಸೆಂಟ್ ಆಗಿ? ಹೋಗಿದ್ದೀಯಾ ರೀಸೆಂಟ್ ಆಗಿ?
ನಾನು ಹೋಗಿದ್ದೇನೆ ಹಾ ಸ್ಕೂಲಿಗೆ.
ಹೋಗಿ ನಾ ತುಂಬಾ ಸಮಯ ಆಯ್ತು ಸ್ಕೂಲಿಗೆ, ನಾವು ತುಂಬಾ ಸಮಯ ಆಯ್ತು ಬಸ್ಸಲ್ಲಿ ಹೋಗೋದು. ನೋಡುವ ಹೇಗೆ ಬಸ್ಸಿನಲ್ಲಿ ಹೇಗೆ ಆಗ್ತದೆ ಅಂತ. ಓಕೆ ಬಾಯ್, ಹೋಗ್ತಾ ಹೋಗ್ತಾ ನೋಡುವ.
ಫೈನಲಿ ಒಂದು ರಿಕ್ಷಾ ಸಿಕ್ತು ನಮಗೆ, ರಿಕ್ಷಾದಲ್ಲಿ ಹೋಗ್ತಿದ್ದೇವೆ.
ನಮಸ್ಕಾರ. ಹೌದು ಹೌದು, ಬೇರೆ
ಏನು ರಾಸರ ಗುರ್ತ ರಾಜೇಶನಿಗೆ ಪರಿಚಯ ತುಂಬಾ ಅಂದ್ರೆ ತುಂಬಾ ಹೆವಿ ಇದೆ.
ಇದು ಬೆಚ್ಚ ಬೆಚ್ಚ
ಹೆವಿಯಾ ಹೆವಿ ಪಂಡ ಬೆಚಾಯ್ತ ಹೆವಿ ಪಂಡ ಜಾಸ್ತಿ ಅಂದ್ರೆ ರಾಜಕೀಯ ಫೀಲ್ಡ್ಗೆ ಇಳಿಬಹುದು, ಆ ತರ ಪರಿಚಯ ಉಂಟು ಅವನಿಗೆ.
ಕ್ಯಾಮರಾ ಇಡಲೇ ಬರ್ಬೋದು.
ಎಡ್ಡೆ ಆಕ್ಟರ್ ನಡಿಗೆ ಬರ್ಪುಣಿಗೆ ಬರ
ಓಲು ಬಸ್ ಫುಲ್
ತಿರ್ತದ. ಹಾ ಮೂಲ ನಲ್ಲ ಅವಳು ಪೋಪುಣಿ ರಾಜ ಶೂನ್ಯ ಪೋಯ್
ಅದು ಫುಲ್ ಉಂಟು.
ಹೋಯ್ಟಿ
ಹಾ ಆಯ್ತು.
ಪೋಯ್ ಅದ ಅಲ್ಪ ಪಾತ್ರನ ಬರ್ಚದ.
ಕೊಂಡೋಗ್ತೀವಿ ಹಾಕೊಂಡು ಹಾಕೊಂಡು ಹೋವೆ.
ರಾಸೆ ಪೋಪುಂದಿಲ್ಲ ಪೆಟ್ಟಿಸ್ಲಿಕ್ಕ ಕೆ ಜಿ ಎಫ್ ಬೆಲ್ಮಡ್ ದಿಕ್ಕು ಲಾಗ್ ನಮ್ದು ಲಾಗ್ ನೋಡಿ. ತುಂಬಾ ದಿವಸದ ನಂತರ, ತುಂಬಾ ವರ್ಷಗಳ ನಂತರ ಬಸ್ಸಿನಲ್ಲಿ ಪಯಣ. ಮೂರು ಜನರದ್ದು ಟಿಕೆಟ್. ರಾಜಸ್ಥಾನ್ ಅವರ ಅಕ್ಕ ಜಾಯಿನ್ ಆಗಿದ್ದಾರೆ ನಮ್ಮೊಟ್ಟಿಗೆ.
ಹಾಯ್ ಗಾಯ್ಸ್, ಹೇಳಿ ಹಾಯ್ ಗಾಯ್ಸ್, hi guys,
ಮಾಮ ಮಾಮ ಮತ್ತು ಮರ್ಮಯ
ಹಾಯ್ ಗಾಯ್ಸ್.
ಹೇಳಿ.
ಹಲೋ ಬನ್ನಿ, ಹಾಯ್ ಬನ್ನಿ. ಟಾಟಾ ಅಂಬು, ಟಾಟಾ ಅಂಬು, ಟಾಟಾ ಅಂಬು. ಹಾಯ್.
ನೇರ್ ರಡ್ಡು ಪೊಸ ತುಂದಾವ.
ಮುಂಗಾರು ಮಳೆ.
ಕಮಾನ್ ರಾಸ, ಕಮಾನ್.
ಹಾ, ಪಾವು ಪಾವು ಬಾವು ಬಾಲ ಪಾವು ನೀನು. ಟಾಟಾ ಅಂಬು, ಟಾಟಾ ಅಂಬು. ಐಕ್ ಐಕ್ ಟಾಟಾ ಅಂಬು ಬಾಲ್ ಬರ್ತಾ ಟಾಟಾ. ಹಾಯ್. ಹಾ ಹಾ, ಎಂತ ಗಾಳಿ
ಗಾಯ್ಸ್, ವಿಪರೀತ ಗಾಳಿ.
ಗಾಳಿ ಗಾಳಿ ಕಮ್ಮಿ, ಗಾಳಿ ಕಮ್ಮಿ ಆಯ್ತು. ಇದು ನೋಡು, ಫೈನಲಿ ನಾವು ರೀಚ್ ಆದೆ. ಫೈನಲಿ ಡೆಲಿವರಿ ಆಯ್ತು. ನವೆಂಬರಲ್ಲಿ ಆಯ್ತಲ್ಲ ಬಂದೀನಿ.
ಝೊಮ್ಯಾಟೊದಲ್ಲಿ ಕೆಲಸ Guys, okay, ಸಿಗುವ. Thanks for watching. Keep connect with Mangalore Kannada YouTube channel. Bye bye.
Bye bye bye.
Bye.
Bye, tata, good night.
Bye.
Freedom.
Drum.